Hi all, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು raayan movie ಸ್ಟೋರಿನ ನೋಡೋಣ. ಈ ಮೂವಿನ danush ಅವರು ಡೈರೆಕ್ಟ್ ಮಾಡಿದ್ದಾರೆ. ಬನ್ನಿ, ತಡ ಮಾಡೋದು ಬೇಡ, ಸ್ಟೋರಿನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. movie ಸ್ಟಾರ್ಟಿಂಗಲ್ಲಿ ಒಂದು ಹಳ್ಳಿಲಿ ವಾಸವಾಗಿರೋ raayan ಮತ್ತೆ ಅವರ ಫ್ಯಾಮಿಲಿನ ತೋರಿಸ್ತಾರೆ. raayanಗೆ ಇಬ್ಬರು ತಮ್ಮಂದಿರು ಕೂಡ ಇರ್ತಾರೆ, ಮುತ್ತು ಮತ್ತೆ ಮಾಣಿಕಮ್ ಅಂತ. ಜೊತೆಗೆ ಇವಾಗ ತಾನೇ ಹುಟ್ಟಿರೋ ತಂಗಿ ಕೂಡ ಇರ್ತಾಳೆ. ಅವಳಿಗೆ ರಾಯನ್ನೇ ದುರ್ಗಾ ಅಂತ ಹೆಸರು ಕೂಡ ಇಟ್ಟಿರ್ತಾನೆ. raayanಗೆ ಅವಳ ತಂಗಿನ ಕಂಡ್ರೆ ತುಂಬಾನೇ ಪ್ರೀತಿ. ಹೀಗೆ ಒಂದಿನ ಇರ್ಬೇಕಾದ್ರೆ ಅವ್ರ ತಂದೆ ತಾಯಿ ಟೌನ್ಗೆ ಹೋಗಿ ಬರ್ತೀವಿ ಅಂತ raayanಗೆ ಹೇಳ್ಬಿಟ್ಟು ಹೋಗ್ತಾರೆ. ಆದ್ರೆ ನೋಡಿದ್ರೆ ಮತ್ತೆ ವಾಪಸ್ ಬರೋದೇ ಇಲ್ಲ. raayanಗೂ ಕೂಡ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ತಮ್ಗೆ ಪರಿಚಯ ಇರೋ ಸ್ವಾಮೀಜಿ ಹತ್ರ ಹೋಗ್ಬಿಟ್ಟು ಸಹಾಯ ಕೇಳ್ತಾನೆ. ಆವಾಗ ಸ್ವಾಮೀಜಿ, ನಾಳೆ ಟೌನ್ಗೆ ಯಾರನ್ನಾದ್ರೂ ಕಳಿಸಿ ನಿಮ್ ತಂದೆ ತಾಯಿ ಏನಾದ್ರು ಅಂತ ನೋಡೋಣ, ಸದ್ಯಕ್ಕೆ ಇವಾಗ ಕತ್ಲೆ ಆಗಿದೆ, ನೀವು ಹೋಗಿ ಮಲ್ಕೊಳ್ಳಿ ಅಂತ ಮನೆಗೆ ಕಳಿಸ್ತಾರೆ. ರಾತ್ರಿ ಎಲ್ಲರೂ ಮಲಗಿದ್ದಾಗ ಸ್ವಾಮೀಜಿ ಯಾರ ಹತ್ರನೂ ಮಾತಾಡ್ತಾ ಇರ್ತಾರೆ. ಆಗ raayanಗೆ ಗೊತ್ತಾಗತ್ತೆ ಸ್ವಾಮೀಜಿ ತನ್ನ ತಂಗಿ ದುರ್ಗನ್ನ ಯಾರಿಗೋ ಮಾರ್ಕೊಳ್ಳೋದಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ. ಇದೆಲ್ಲ ಗೊತ್ತಾದ ತಕ್ಷಣ raayan ತಂಗಿ ದುರ್ಗನ್ನ ಹಾಗೆ ತಮ್ಮಂದಿರನ್ನ ಕರ್ಕೊಂಡು ಅಲ್ಲಿಂದ ಹೋಗೋಕೆ ರೆಡಿ ಆಗ್ತಾನೆ. ಆವಾಗ ಸ್ವಾಮೀಜಿ ಬಂದು ಮಗುನ ಕೊಡು ಅಂತ ಕೇಳ್ತಾನೆ. ದುರ್ಗನ್ನ ಸ್ವಾಮೀಜಿ ಕಿತ್ಕೊಂಡ್ಮೇಲೆ raayanಗೆ ಕೋಪ ಬಂದು ಅಲ್ಲೇ ಇರೋ ಒಂದು ಕತ್ತಿನ ತಗೊಂಡು ಸ್ವಾಮೀಜಿ ತಲೆನ ಸೀಳಿ ಸಾಯಿಸ್ಬಿಡ್ತಾನೆ. ನಂತರ ದುರ್ಗಳಿಗೆ ಸ್ವಲ್ಪ ಹಾಲು ತಗೊಂಡು ಊರ್ ಬಿಟ್ಟು ಹೋಗೋಕೆ ಮೇನ್ ರೋಡ್ಗೆ ಬರ್ತಾನೆ. ಬಂದು ರೋಡಿಗೆ ಮುಳ್ಳಿನ ಗಿಡನ ಎಳ್ದಾಕ್ತಾರೆ, ಯಾಕಂದ್ರೆ ಯಾವ್ದಾದ್ರೂ ಗಾಡಿ ನಿಲ್ಲಿಸ್ಲಿ ಅಂತ. ಸ್ವಲ್ಪ ಹೊತ್ತು ಆದ್ಮೇಲೆ ಒಂದು ಟ್ರಕ್ ಬರುತ್ತೆ. ಆ ಟ್ರಕ್ ಡ್ರೈವರ್ ಯಾರೋ ಮುಳ್ಳಿನ ಈ ತರ ರೋಡಿಗೆ ಎಳ್ದಿದ್ದಾರೆ ಅಂತ ಅದನ್ನ ತೆಗಿಯೋಕೆ ಅಂತ ಕೆಳಗಿಳಿದು ಬರ್ತಾರೆ. ಆವಾಗ raayan ತಮ್ಮಂದಿರ್ನ ಟ್ರಕ್ಕಿಗೆ ಹತ್ತಿಸಿ ತಾನು ಕೂಡ ಹತ್ಕೊಂಡು ಚೆನ್ನೈಗೆ ಬರ್ತಾರೆ. ಚೆನ್ನೈಗೆ ಬಂದ್ಮೇಲೆ ಟ್ರಕ್ ಡ್ರೈವರ್ ಶೇಖರ್ ಅವರು ಇವ್ರನ್ನ ನೋಡಿ, ಯಾರ್ ನೀವೆಲ್ಲ ಟ್ರಕ್ಕಲ್ಲಿ ಹೇಗೆ ಹತ್ಕೊಂಡ್ರಿ, ಏನ್ ಕತೆ ಅಂತ ವಿಚಾರಿಸಿ ನಂತರ ಎಲ್ಲರಿಗೂ ಕುಡಿಯೋಕೆ ಟೀನ ಕೊಡಿಸ್ತಾರೆ. ಆಗ raayan ಅವ್ರ ಹತ್ರ ನನ್ಗೆ ಇಲ್ಲೇ ಏನಾದ್ರೂ ಕೆಲ್ಸ ಕೊಡ್ಸಿ ಅಂತ ಕೇಳ್ಕೊಂಡು ಮಾರ್ಕೆಟಲ್ಲೇ ಕಷ್ಟಪಟ್ಟು ಕೆಲ್ಸ ಮಾಡ್ತಾರೆ. ನಂತರ ಶೇಖರ್ ಅವರು ದುಡ್ಡು ಕೊಡೋಕೆ ಬಂದಾಗ ಸ್ವಲ್ಪ ದುಡ್ಡನ್ನ ಮಾತ್ರ ತಗೊಂಡು ಮಿಕ್ಕಿದ್ದನ್ನ ಶೇಖರ್ ಅವ್ರಿಗೇನೆ ಕೊಟ್ಟು, ಬರೋ ಸಂಬಳದಲ್ಲಿ ಸ್ವಲ್ಪ ಮಾತ್ರ ಕೊಟ್ಟು ಮಿಕ್ಕಿದ್ದನ್ನ ನೀವೇ ತಗೊಂಡು ನನಗೆ ಒಂದು ಸಣ್ಣ ಮನೆ ಮಾಡ್ಕೊಡಿ, ನನ್ನ ತಮ್ಮಂದಿರು ಹಾಗೆ ನನ್ನ ತಂಗಿ ಹೊರಗಡೆ ಮಲಗಬಾರ್ದು ಅಂತ ಹೇಳಿದಾಗ ಶೇಖರ್ ಅವರು ಸರಿ ಅಂತ ಹೇಳ್ತಾರೆ. ಹಾಗೆ ಒಂದು ಪುಟ್ಟ ಮನೆನೂ ಕೂಡ ಕೊಡಿಸ್ತಾರೆ. ಹೀಗೆ ವರ್ಷಗಳು ಕಳೆಯುತ್ತೆ. ಇವಾಗ raayan ಹಾಗೆ ತಮ್ಮಂದಿರು ತಂಗಿ ದೊಡ್ಡವರಾಗಿದ್ದಾರೆ. ಜೊತೆಗೆ ಒಂದು ಫಾಸ್ಟ್ ಫುಡ್ ಅಂಗಡಿನೂ ಕೂಡ ಇಟ್ಕೊಂಡಿರ್ತಾರೆ. ವ್ಯಾಪಾರನೂ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇರತ್ತೆ.
ಮುತ್ತು ಮಾತ್ರ ಏನು ಕೆಲಸ ಮಾಡದೆ ಕುಡಿದುಕೊಂಡು ಅವ್ರ ಹತ್ರ ಇವ್ರ ಹತ್ರ ಜಗಳ ಮಾಡ್ತಿರ್ತಾನೆ. ಮಾಣಿಕಂ ಕಾಲೇಜ್ಗೆ ಹೋಗ್ತಿರ್ತಾನೆ. ಇನ್ನ ದುರ್ಗಾಗೆ raayan ಮದುವೆ ಮಾಡೋಕೆ ಓಡಾಡ್ತಿರ್ತಾನೆ. raayan ಇಲ್ಲಿವರೆಗೂ ಅಣ್ಣ ಥರ ಅಲ್ಲ, ಅವ್ರನ್ನ ತಂದೆ ಥರ ಕಷ್ಟಪಟ್ಟು ನೋಡ್ಕೊಳ್ತಾ ಇರ್ತಾನೆ. ಒಂದು ದಿನ ಶೇಖರ್ ಹತ್ರ ಒಬ್ಬ ವ್ಯಕ್ತಿ ಬಂದು raayan ಅವರ ಫುಡ್ ಟ್ರಕ್ನ ಖರೀದಿಸೋದ್ರ ಬಗ್ಗೆ ಮಾತಾಡ್ತಾನೆ. ವ್ಯಾಪಾರ ಚೆನ್ನಾಗಿ ನಡೆಯುತ್ತಿರೋದ್ರಿಂದ ನಾವು ಅದನ್ನ ಟೇಕ್ ಓವರ್ ಮಾಡ್ಬೋದು, ಇದರಿಂದ ನಾವು ಸರಿಯಾಗಿ ಲಾಭ ಮಾಡ್ಕೊಳ್ಬಹುದು ಅಂತ. ಇದೇ ಸಮಯಕ್ಕೆ ಅಲ್ಲಿಗೆ ಮುತ್ತು ಬಂದಾಗ ಇವನಿಗೂ ಕೂಡ ಈ ವಿಷಯನ ಹೇಳ್ತಾರೆ. ಆದ್ರೆ ಅವನು ಒಪ್ಕೊಳ್ಳೋದಿಲ್ಲ. ಅದಕ್ಕೆ ಆ ವ್ಯಕ್ತಿ ದೊರೆ ಅಣ್ಣ ಹತ್ರ ಹೋಗ್ತೀವಿ ಅಂತ ಎದುರಿಸ್ತಾರೆ. ಆಗ ಮುತ್ತು ಕೋಪದಲ್ಲಿ ಬಿಯರ್ ಬಾಟ್ಲನ್ನ ತಗೊಂಡು ತಲೆ ಒಡೆದಾಕ್ತಾರೆ. ಅಷ್ಟಕ್ಕೂ ಈ ದೊರೆ ಯಾರು ಅಂದ್ರೆ ಏರಿಯಾದ ಗ್ಯಾಂಗ್ಸ್ಟರ್. ಪಕ್ಕದ ಏರಿಯಾದಲ್ಲಿ ಇನ್ನೊಬ್ಬ ಸೇತು ಅಂತ ಗ್ಯಾಂಗ್ಸ್ಟರ್ ಇದ್ದಾರೆ. ಇವರಿಬ್ರಿಗೂ ಒಬ್ರನ್ನ ಒಬ್ರನ್ ಕಂಡ್ರೆ ಆಗ್ತಾ ಇರಲ್ಲ. ಹಳೆ ಕಾಲದಿಂದಲೂ ದುಶ್ಮನಿ ನಡ್ಕೊಂಡು ಬಂದಿರುತ್ತೆ. ಯಾಕೆ ಅಂದ್ರೆ ದೊರೆ ಸೇತು ಅವರಪ್ಪನ್ನ ಸಾಯಿಸಿರ್ತಾನೆ. ಇವಾಗ ಸದ್ಯಕ್ಕೆ ದೊರೆ ಮತ್ತೆ ಸೇತು ಕಾಂಪ್ರಮೈಸ್ ಆಗಿರೋ ತರ ಇದ್ದಾರೆ. ಆದ್ರೆ ಒಳಗೊಳಗೇನೆ ದ್ವೇಷದ ಜ್ವಾಲೆ ಇನ್ನೂ ಆರಿರಲ್ಲ. ಇವರಿಬ್ರು ಕೂಡ ತಮ್ಮ ತಮ್ಮ ಏರಿಯಾದಲ್ಲಿ ಇಲ್ಲಿಗಲ್ ಆಕ್ಟಿವಿಟೀಸ್ನ ಮಾಡ್ತಿರ್ತಾರೆ. ಇನ್ನ ಸೇತುಗೆ ಇಬ್ರು ಹೆಂಡ್ತಿರಿರ್ತಾರೆ. ಫಸ್ಟ್ನೇ ಹೆಂಡ್ತಿಗೆ ಎರಡನೇ ಹೆಂಡ್ತಿನ ಕಂಡ್ರೆ ಆಗಲ್ಲ. ಅದಕ್ಕೆ ಸೇತು ಎರಡನೇ ಹೆಂಡ್ತಿಗೆ ಬೇರೆ ಮನೆನ ಮಾಡಿರ್ತಾರೆ. ಇನ್ನೊಂದ್ ಕಡೆ ಕಾಲೇಜ್ ಎಲೆಕ್ಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋ raayan ಎರಡನೇ ತಮ್ಮ ಮಾಣಿಕಂನ ತೋರಿಸ್ತಾರೆ. ಇವನ ಆಪೋಸಿಟ್ ಆಗಿ ಎಂ ಎಲ್ ಎ ಮಗ ಎಲೆಕ್ಷನ್ಗೆ ನಿಂತಿರೋದ್ರಿಂದ ಎಂ ಎಲ್ ಎ ಮಗ ಮಣಿಕಂಗೆ ಎಲೆಕ್ಷನ್ ಇಂದ ಹೆಸರು ವಾಪಸ್ ತಗೊಳಕ್ಕೆ ಫೋರ್ಸ್ ಮಾಡ್ತಿರ್ತಾನೆ. ಇದ್ರಿಂದ ಅವರಿಬ್ರು ಮಧ್ಯೆ ಹೊಡೆದಾಟ ಕೂಡ ಆಗತ್ತೆ. ಇವಾಗ ಶೇಖರ್ ಅವರು ಬಂದು raayanನ ದೊರೆ ಮನೆಗೆ ಕರ್ಕೊಂಡ್ ಬರ್ತಾರೆ. ಯಾಕೆ ಅಂದ್ರೆ ಆಗ್ಲೇ ಕಂಪ್ಲೇಂಟ್ ಬಂದಿದೆ, ಮುತ್ತು ಫುಡ್ ಟ್ರಕ್ ಕೇಳ್ಕೊಂಡು ಬಂದಿರೋ ವ್ಯಕ್ತಿಗೆ ಹೊಡೆದಿರೋದ್ರಿಂದ. raayan ದೊರೆ ಮುಂದೆ ನಿಂತ್ಕೊಂಡು ತಪ್ಪಾಯ್ತು ಅಂತ ಕೇಳ್ಕೊಂಡಾಗ ದೊರೆ ಹೇಳ್ತಾನೆ, ನಿನ್ ತಮ್ಮಂದು ಜಾಸ್ತಿ ಆಗ್ತಾ ಇದೆ, ಸಮಯ ಸಂದರ್ಭ ಒಂದೇ ತರ ಇರಲ್ಲ, ಯಾವಾಗ ಏನ್ ಬೇಕಾದ್ರೂ ಆಗ್ಬಹುದು. ನೀನ್ ಹತ್ತು ವರ್ಷದ ಹಿಂದೆ ಗಲಾಟೆ ಮಾಡ್ಕೊಂಡ್ ಬಂದಾಗ ನಾನ್ ಒಂದೇ ಒಂದ್ಸಲ ಹೇಳಿದ್ದೆ ಅಷ್ಟೇ, ಮತ್ತೆ ನೀನು ಯಾವ ತಪ್ಪನ್ನು ಮಾಡ್ಲಿಲ್ಲ. ಆದ್ರೆ ನಿನ್ ತಮ್ಮ ಒಂದಾದ್ಮೇಲೆ ಒಂದು ಗಲಾಟೆ ಮಾಡ್ಕೊಳ್ತಾನೆ ಇದ್ದಾನೆ, ಆದ್ರೆ ನಿನ್ ಮುಖ ನೋಡ್ಕೊಂಡು ಸುಮ್ನೆ ಬಿಟ್ಟಿದ್ದೀನಿ ಅಂತ ಹೇಳಿ ಕಳಿಸ್ತಾನೆ. ಆದ್ರೆ raayan ಕೂಡ ಏನು ಕಮ್ಮಿ ಇರಲ್ಲ, ತನ್ನ ಫ್ಯಾಮಿಲಿಗೆ ಏನು ತೊಂದರೆ ಆಗ್ಬಾರ್ದು ಅಂತ ತಡ್ಕೊಂಡಿರ್ತಾನೆ ಅಷ್ಟೇ. ನೆಕ್ಸ್ಟ್ ಸೀನಲ್ಲಿ ನಾವು ನೋಡ್ತೀವಿ, ದೊರೆ ತಮ್ಮ ಜೊತೆ ಕೆಲಸ ಮಾಡೋ ಒಬ್ಬ ಹುಡ್ಗನ್ಗೆ ವಾರ್ ಮಾಡ್ತಿರ್ತಾರೆ, raayan ಜೊತೆ ಜಗಳ ಮಾಡ್ಕೋಬೇಡ, ಅವನು ಸರಿ ಇಲ್ಲ ಅಂತ. raayan ವಾಪಸ್ ಮನೆಗೆ ಬಂದಾಗ ಗೊತ್ತಾಗತ್ತೆ ಪೊಲೀಸ್ ಕಂಪ್ಲೇಂಟ್ ಆಗಿರೋದ್ರಿಂದ ಮುತ್ತುನ ಪೊಲೀಸವರು ಕರ್ಕೊಂಡೋಗಿದ್ದಾರೆ ಅಂತ.
ಆಗ raayan ಪೊಲೀಸ್ ಸ್ಟೇಷನ್ಗೆ ಬಂದು ಪೊಲೀಸ್ ಹತ್ರ ಮಾತಾಡ್ತಾನೆ. ಆವಾಗ ಪೊಲೀಸ್ ಅವರು ಕಂಪ್ಲೇಂಟ್ ಕೊಟ್ಟಿರೋರ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೋ ಕಂಪ್ಲೇಂಟ್ ವಾಪಸ್ ತಗೊಳ್ಳೋಕೆ, ಆವಾಗ ನಾವು ಮುತ್ತುನ ಬಿಟ್ಟು ಕಳಿಸ್ತೀವಿ ಅಂತ ಹೇಳ್ತಾರೆ. raayan ಸೀದಾ ಹಾಸ್ಪಿಟಲ್ಗೆ ಬಂದು ಇವನ ಫುಡ್ ಟ್ರಕ್ ಖರೀದಿ ಮಾಡೋಕೆ ಬಂದಿದ್ದಂಥ ವ್ಯಕ್ತಿ ಹತ್ರ ಬಂದು ಕಂಪ್ಲೇಂಟ್ನ ವಾಪಸ್ ತಗೊಳ್ಳೋಕೆ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ. ಆದ್ರೆ ಇವನು ಕೇಳೋದಿಲ್ಲ. ಅದಕ್ಕೆ raayan, ನನ್ನ ತಮ್ಮ ನಿನ್ ತಲೆ ಓಪನ್ ಮಾಡಿದ್ದಾನೆ, ಅದಕ್ಕೆ ಹೊಲಿಗೆ ಹಾಕಿಸ್ಕೊಂಡು ಬದ್ಕೊಂಡೆ, ಆದ್ರೆ ನೀನ್ ಕಂಪ್ಲೇಂಟ್ ವಾಪಸ್ ತಗೊಂಡಿಲ್ಲ ಅಂದ್ರೆ ನಾನು ನಿನ್ ತಲೆನೇ ಕಟ್ ಮಾಡ್ತೀನಿ, ಎಷ್ಟೇ ಹೊಲಿಗೆ ಹಾಕಿಸ್ಕೊಂಡ್ರು ನೀನ್ ಬದುಕಲ್ಲ ಅಂದಾಗ ತಕ್ಷಣ ಇವನು ಕಂಪ್ಲೇಂಟ್ನ ವಾಪಸ್ ತಗೊಳ್ತಾನೆ. ಅದೇ ಇನ್ನೊಂದ್ ಕಡೆ ಇವಾಗ ತಾನೇ ಟ್ರಾನ್ಸ್ಫರ್ ಆಗಿ ಬಂದಿರೋ ಪೊಲೀಸ್ ಕಮಿಷನರ್ ಸರ್ಗುಣಂ ಅವ್ರನ್ನ ತೋರಿಸ್ತಾರೆ. ಬರ್ತಿದ್ದಂಗೆ ಅವರು ಈ ಏರಿಯಾದಲ್ಲಿರೋ ರೌಡಿಗಳ ಮೇಲೆ ಆಕ್ಷನ್ ತಗೊಳ್ಳೋಕೆ ರೆಡಿಯಾಗಿರ್ತಾರೆ. ಕಾರಣ ಏನು ಅಂದ್ರೆ ಅವ್ರ ತಂದೆ ಮೊದಲು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಈ ಏರಿಯಾದ ರೌಡಿಗಳು ಅವ್ರನ್ನ ರೋಡಲ್ಲೇ ಸುಟ್ಟಾಕಿ ಸಾಯಿಸಿದ್ರು. ನೆಕ್ಸ್ಟ್ ಒಂದು ಸಾಂಗ್ ಬರುತ್ತೆ. ಆ ಸಾಂಗಲ್ಲೇ ತುಂಬಾ ವಿಷಯಗಳನ್ನ ತೋರಿಸ್ತಾರೆ. ಮುತ್ತು ಮೇಘಲಾ ಅನ್ನೋ ಹುಡುಗಿನ ಲವ್ ಮಾಡ್ತಿರ್ತಾನೆ. raayan ದುರ್ಗನ ಮದ್ವೆ ಮಾಡೋಕೆ ಅಂತ ಒಂದು ಹುಡ್ಗನ ನೋಡ್ತಿದ್ದಾನೆ. ಮಾಣಿಕಂನ ಕಾಲೇಜ್ಗೆ ಪೊಲೀಸ್ ಅವ್ರು ಬಂದು ಮಾಣಿಕಂಗೆ ಎದುರಿಸ್ತಾ ಇದ್ದಾರೆ, ಎಲೆಕ್ಷನ್ ನಿಂದ ಹೆಸರುನ ವಾಪಸ್ ತಗೋ ಅಂತ. ಯಾಕೆ ಅಂದ್ರೆ ಅವನ ಆಪೋಸಿಟ್ ಅಲ್ಲಿರೋದು ಎಂ ಎಲ್ ಎ ಮಗ. ಕಾಲೇಜಲ್ಲಿ ನಡೆದ ವಿಷಯನ ಮಣಿಕಂ ರಾಯನ್ಗೆ ಹೇಳ್ದಾಗ raayan ನಿಮ್ಗೆ ಸಪೋರ್ಟ್ ಮಾಡಲ್ಲ, ಹೆಸರು ವಾಪಸ್ ತಗೋ, ಅದೊಂದು ದೊಡ್ಡ ಸುಳಿ, ಎಲ್ಲ ಕಾಲೇಜ್ ಎಲೆಕ್ಷನ್ ಇಂದಾನೆ ಶುರು ಆಗೋದು ಅಂತ ಹೇಳ್ತಾನೆ. ಇದರಿಂದ ಮಣಿಕಂಗೆ ತುಂಬಾನೇ ಬೇಜಾರಾಗತ್ತೆ, ಕಾಲೇಜಲ್ಲಿ ಇಷ್ಟೆಲ್ಲ ಆಗ್ತಿದ್ರು ಅಣ್ಣ ಮಾತ್ರ ಏನು ಮಾಡ್ತಾ ಇಲ್ಲ ಅಂತ. ಇನ್ನೊಂದ್ ಕಡೆ ಪೊಲೀಸ್ ಕಮಿಷನರ್ ಸರ್ಗುಣಂ ಏರಿಯಾನ ರೌಂಡ್ ಹಾಕಿ ಹೇಗ್ ವ್ಯವಹಾರ ನಡೀತಾ ಇದೆ, ರೌಡಿಗಳು ಏನ್ ಮಾಡ್ತಿದ್ದಾರೆ, ಅವ್ರ ಕತೆ ಏನು ಅಂತ ಗಮನಿಸ್ತಾ ಇದ್ದಾರೆ. ಇವತ್ತು ರಾತ್ರಿ ಸೇತು ತನ್ನ ಮೊದಲನೇ ಹೆಂಡತಿ ಮನೆಯಿಂದ ಎರಡನೇ ಹೆಂಡತಿ ಮನೆಗೆ ಹೋಗ್ಬೇಕಾದ್ರೆ ದಾರಿಯಲ್ಲಿ ಒಂದ್ ಗ್ಯಾಂಗು ಅವ್ರ ಕಾರ್ ಮೇಲೆ ದಾಳಿ ಮಾಡ್ತಾರೆ. ಸೇತು ಕಡೆ ಇದ್ದಂತ ತುಂಬಾ ಜನಗಳನ್ನು ಕೂಡ ಸಾಯಿಸ್ತಾರೆ. ಆದ್ರೆ ಸೇತುಗೆ ಏನು ಮಾಡದೆ ಅಲ್ಲಿಂದ ಎಸ್ಕೇಪ್ ಆಗಿ ಹೋಗ್ತಾರೆ. ಯಾರು ಇವ್ರ ಮೇಲೆ ಅಟ್ಯಾಕ್ ಮಾಡಿದ್ದು ಅಂದ್ರೆ ಪೊಲೀಸ್ ಕಮಿಷನರ್ ಸರ್ಗುಣಂ ದುಡ್ಡು ಕೊಟ್ಟು ಕಳ್ಸಿದಂತ ಗ್ಯಾಂಗು. ಅವರು ಇವ್ರ ಸರ್ಗುಣಂ ಹತ್ರ ದುಡ್ಡಿಸ್ಕೊಳ್ಳೋಕೆ ಬಂದಾಗ ಇವ್ರನ್ನ ಸರ್ಗುಣಂ ಶೂಟ್ ಮಾಡಿ ಸಾಯಿಸ್ಬಿಡ್ತಾರೆ. ಯಾಕೆ ಅಂದ್ರೆ ಅಕಸ್ಮಾತ್ ಬದುಕಿದ್ರೆ ನಾನೇ ಅಟ್ಯಾಕ್ ಮಾಡಿಸಿದ್ದು ಅಂತ ಬಾಯ್ ಬಿಟ್ರೆ ಕಷ್ಟ ಅಂತ ಸರ್ಗುಣಂ ಬೇಕು ಅಂತಾನೆ ಈ ಅಟ್ಯಾಕ್ನ ಮಾಡಿಸಿರ್ತಾರೆ. ಯಾಕೆ ಅಂದ್ರೆ ಇದನ್ನೆಲ್ಲ ಮಾಡಿಸಿದ್ದು ದೊರೆನೆ ಅಂತ ಸೇತು ತಿಳ್ಕೊಳ್ಳಿ ಅಂತ. ಆಮೇಲೆ ಇಬ್ರು ಹೊಡೆದಾಡ್ಕೊಂಡು ಸಾಯ್ಲಿ ಅನ್ನೋದು ಇವರ ಪ್ಲಾನ್. ಈ ಪ್ಲಾನ್ ಕೂಡ ವರ್ಕ್ ಆಗತ್ತೆ. ಸೇತು ತನ್ನ ಮೇಲೆ ಅಟ್ಯಾಕ್ ಮಾಡಿಸಿರೋದು ದೊರೆನೆ ಅಂತ ಅನ್ಕೊಂಡಿರ್ತಾನೆ.
ದೊರೆ ಕತೆನ ಮುಗಿಸೋದಿಕ್ಕೆ ಸೇತು ಕೂಡ ರೆಡಿ ಆಗ್ತಾನೆ. ಈ ಕಡೆ ದುರ್ಗನ ನೋಡೋಕೆ ಗಂಡಿನ ಕಡೆಯವರು ಬಂದು ಸರಿಯಾಗಿ ವರದಕ್ಷಿಣೆ ಕೂಡ ಕೇಳ್ತಾರೆ. ಆವಾಗ raayan ಯೋಚನೆ ಮಾಡದೆ ದುರ್ಗಾ ಹೆಸರಲ್ಲಿ ಇಟ್ಟಿರೋ ದುಡ್ಡು ಜೊತೆಗೆ ತನ್ನ ಫುಡ್ ಟ್ರಕ್ ಕೂಡ ಕೊಡ್ತೀನಿ ಅಂತ ಹೇಳ್ತಾನೆ. ಇದರಿಂದ ಕೋಪಗೊಂಡ ಮುತ್ತು, ಜೀವನಕ್ಕೆ ನಾವೇನ್ ಮಾಡೋದು, ಎಲ್ಲ ಅವರಿಗೆ ಕೊಟ್ರೆ ಅಂತ ರಾಯನ್ಗೆ ಕೇಳ್ತಾನೆ. ದುರ್ಗಾ ಕೂಡ ನನ್ಗೆ ಈ ಮದ್ವೆ ಬೇಡ ಅಂತ ಹೇಳ್ತಿದ್ದಾಳೆ. ಆದ್ರೆ ಇವ್ರು ಏನೇ ಹೇಳಿದ್ರು raayan ಮಾತ್ರ ಕೇಳೋದಿಲ್ಲ. ನೆಕ್ಸ್ಟ್ ಸೀನಲ್ಲಿ ಸೇತು ಕಡೆಯವರು ಫಾರಿನ್ ಇಂದ ಇವಾಗ ತಾನೇ ದೊರೆ ಮಗ ಬಂದಿದ್ದಾನೆ, ಅದಕ್ಕೆ ಅವನ್ನ ಮುಗ್ಸೋಕೆ ಅಂತ ಬಾರ್ಗೆ ಬಂದಿದ್ದಾರೆ. ಇದೇ ಸಮಯಕ್ಕೆ ಮುತ್ತು ಕೂಡ ಬೇಜಾರಾಗಿ ಕುಡಿಯೋಕೆ ಬಂದಿದ್ದಾನೆ. ಯಾಕೆ ಅಂದ್ರೆ ಇವ್ರ ಲವರ್ ಮೇಘಲ ಅವರಪ್ಪ ಇವನಿಗೆ ಬಾಯಿಗೆ ಬಂದಾಗೆ ಬೈದಿರ್ತಾರೆ. ನಿನ್ನಂತವನಿಗೆ ನನ್ನ ಮಗಳನ್ನ ಕೊಡಲ್ಲ ಅಂತ ಹೇಳಿದಾಗ ಮುತ್ತು ಅವರಪ್ಪನ್ಗೆ ಹೊಡೆದು ಬಂದಿರ್ತಾನೆ. ಇವಾಗ ಮೇಘಲ ಕೂಡ ಬಂದು ತನ್ನ ಅಪ್ಪನಿಗೆ ಹೊಡಿತೀಯಾ ಅಂತ ಹೇಳಿ ಅವಳು ಕೂಡ ಮುತ್ತು ಕೆನ್ನೆಗೆ ಹೊಡೆದೋಗ್ತಾಳೆ. ಇದನ್ನೆಲ್ಲ ನೋಡ್ತಿದ್ದ ದೊರೆ ಮಗ ಹಾಗೆ ಅವನ ಫ್ರೆಂಡ್ಸು ಇದನ್ನ ನೋಡಿ ನಗ್ತಾ ಇರ್ತಾರೆ. ಇದರಿಂದ ಕೋಪ ಮಾಡ್ಕೊಂಡ ಮುತ್ತು ಇವ್ರ ಮೇಲೆ ದಾಳಿ ಮಾಡ್ತಾನೆ. ಮೊದ್ಲೇ ದೊರೆ ಮಗನ ಸಾಯ್ಸೋಕೆ ಬಂದಿದ್ದಂತ ಸೇತು ಕಡೆಯವರಿಗೆ ಇದೇ ಸಿಕ್ಕಿದ ಚಾನ್ಸು ಅಂತ ದೊರೆ ಮಗನಿಗೆ ಚಾಕು ಹಾಕಿ ಸಾಯಿಸ್ತಾರೆ. ಹೊಡೆದಾಟದಲ್ಲಿ ಮುತ್ತು ಹೊಟ್ಟೆಗೂ ಕೂಡ ಚಾಕು ಹಾಕ್ತಾರೆ. ಆದ್ರೆ ಮುತ್ತು ಇವ್ರನ್ನೆಲ್ಲರಿಗೂ ಹೊಡೆದು ಬಾರಿಂದ ಹೊರಗಡೆ ಬಂದಾಗ ಮಣಿಕಮ್ ಇವನ್ನ ಸೇಫ್ ಆಗಿ ಮನೆ ಕರ್ಕೊಂಡ್ ಬರ್ತಾನೆ. ಆದ್ರೆ ಪೊಲೀಸ್ ಕಂಪ್ಲೇಂಟ್ ಕೇಸು ತಲೆನೋವೆಲ್ಲ ಯಾಕೆ ಅಂತ ದುರ್ಗಾನೇ ಇವನ್ನ ಗಾಯಕ್ಕೆ ಟ್ರೀಟ್ಮೆಂಟ್ ಮಾಡ್ತಾಳೆ. ರಾಯನ್ಗೆ ತುಂಬಾ ಕೋಪ ಬಂದು ಮುತ್ತುಗೆ ಬೈಬೇಕಾದ್ರೆ ದೊರೆ ರಾಯನ್ಗೆ ಫೋನ್ ಮಾಡಿ, ನಿನ್ ತಮ್ಮನ್ನ ಕರ್ಕೊಂಡ್ ಬಂದು ಮನೆ ಹತ್ರ ಬಿಟ್ಟೋಗು, ಅವನನ್ನ ಮಾತ್ರ ಸಾಯಿಸ್ತೀನಿ, ಇಲ್ಲ ಅಂದ್ರೆ ಹುಡುಗರ್ನ ಕಳ್ಸಿ ನಿನ್ ಫ್ಯಾಮಿಲಿ ಪೂರ್ತಿ ಸಾಯಿಸ್ತೀನಿ ಅಂತ ಹೇಳ್ತಾನೆ. ಇವಾಗ ಬೇರೆ ದಾರಿ ಇಲ್ಲದೆ raayan ತನ್ನ ತಮ್ಮಂದಿರನ್ನ ಕರ್ಕೊಂಡು ದೊರೆ ಮನೆಗೆ ಬರ್ತಾನೆ. ಬಂದ ನಂತರ ಎಲ್ಲರನ್ನು ತನ್ನ ವೆಪನ್ನಿಂದ ಚುಚ್ಚಿ ಸಾಯಿಸಿ ಕೊನೆಗೆ ದೊರೆನೂ ಕೂಡ ಸಾಯಿಸಿ ಹೋಗ್ತಾರೆ. ಎಲ್ಲ ಆದ್ಮೇಲೆ ನಮ್ಗೇನು ಗೊತ್ತೇ ಇಲ್ಲ ಅನ್ನೋ ಥರ ನಾರ್ಮಲ್ ಆಗೇ ಇರ್ತಾರೆ. ಎಲ್ಲರೂ ಅಂದ್ಕೊಳ್ಳೋದು ಮಾತ್ರ ಏನು ಅಂದ್ರೆ ದೊರೆನ ಸೇತು ಕಡೆಯವರೇ ಸಾಯಿಸಿರೋದು ಅಂತ. ಆದ್ರೆ ಇಲ್ಲಿ ಸೇತುನೇ ಕನ್ಫ್ಯೂಸ್ ಆಗಿದ್ದಾನೆ. ದೊರೆನ ಯಾರು ಸಾಯಿಸಿರ್ಬೋದು, ಯಾವ್ದಾದ್ರೂ ಹೊಸ ಗ್ಯಾಂಗ್ ಏನಾದ್ರೂ ಬಂತಾ ಅಂತ ಟೆನ್ಷನ್ ಮಾಡ್ಕೊಂಡಿದ್ದಾನೆ. ಅದಕ್ಕೆ ಮೊದಲು ದೊರೆನ ಯಾರು ಸಾಯಿಸಿದ್ದು ಅಂತ ಕಂಡಿಡಿಬೇಕು ಅಂತ ಡಿಸೈಡ್ ಮಾಡ್ತಾನೆ. ಇನ್ನ raayan ತನ್ನ ತಂಗಿ ದುರ್ಗಾಳ ಮದ್ವೆ ಡೇಟ್ ಫಿಕ್ಸ್ ಆಗಿರೋದ್ರಿಂದ ದುಡ್ಡಿನ ವ್ಯವಸ್ಥೆ ಮಾಡ್ತಿರ್ತಾನೆ. ಎಲ್ಲ ಖರ್ಚಾಗಿ ಮದ್ವೆಗೆ ಇನ್ನ ಐದ್ ಲಕ್ಷ ಬೇಕಾಗಿರೋದ್ರಿಂದ ಏನ್ ಮಾಡ್ತೀರಾ ಅಂತ ಮಣಿಕಂ ಕೇಳಿದಾಗ raayan ಹೇಗೋ ಹೊಂದಿಸ್ತೀನಿ ಬಿಡು ಅಂತ ಹೇಳ್ತಾನೆ. ಆದ್ರೆ ಮುತ್ತು, ಹೇಗೋ ಯಾಕಣ್ಣ, ದೊರೆ ಬಿಟ್ಟೋಗಿರೋ ಬಿಸ್ನೆಸ್ ಇದೆಯಲ್ಲ ಅದನ್ನ ನಾವು ಟೇಕ್ ಓವರ್ ಮಾಡಿದ್ರೆ ಆಯ್ತು. ಅವಾಗ raayan ಮುತ್ತುಗೆ ಚೆನ್ನಾಗಿ ಬೈತಾನೆ. ಅಂತ ಕೆಲ್ಸ ನನ್ಗೆ ಬೇಡವೇ ಬೇಡ, ನನ್ಗೆ ನಾವೆಲ್ಲಿ ತಗ್ಲಾಕೊಳ್ತೀವೋ ಅಂತ ಭಯ ಆಗ್ತಿದೆ, ನೆಮ್ಮದಿನೇ ಇಲ್ದಂಗಾಗಿದೆ, ನೀನ್ ಆರಾಮಾಗಿ ಕುತ್ಕೊಂಡು ಅದೇ ಊಟ ಮಾಡ್ತೀಯಾ, ಮುಂದೇನಾದ್ರೂ ಪೊಲೀಸ್ ಅವ್ರ ಕೈಗೆ ತಗ್ಲಾಕೊಂಡ್ರೆ ಏನ್ ಕತೆ ಅಂತ ನನ್ಗೆ ಟೆನ್ಷನ್ ಆಗ್ತಿದೆ ಅಂತ raayan ಹೇಳ್ತಾನೆ. ಇದೆಲ್ಲ ಆದ್ಮೇಲೆ raayan ಸಾಲ ಕೇಳ್ಕೊಂಡು ಎಲ್ಲ ಕಡೆ ಓಡಾಡ್ತಿದ್ದಾನೆ. ಪೊಲೀಸವ್ರು ಕೂಡ ಇನ್ವೆಸ್ಟಿಗೇಷನ್ ಶುರು ಮಾಡಿದ್ದಾರೆ. ಕಮಿಷನರ್ ಸರ್ಗುಣ ಮಾತ್ರ ಈ ಕೊಲೆ ಮಾಡಿರೋದು ಸೇತುನೇ ಆಗಿರ್ಲಿ ಅಂತ ಕಾಯ್ತಿದ್ದಾರೆ. ಇದೆಲ್ಲದರ ನಡುವೆ ಸೇತು ಕಡೆ ಇರೋ ಒಬ್ನಿಗೆ ಗೊತ್ತಾಗತ್ತೆ ಈ ಕೊಲೆ ಮಾಡಿರೋದು ರಾಯನ್ನೇ ಅಂತ. ಆವಾಗ ಸೇತು ರಾಯನ್ಗೆ ಫೋನ್ ಮಾಡಿ ಮೀಟ್ ಮಾಡೋಕೆ ಕರೀತಾನೆ. ಆಗ raayan ಬಂದು ನಾನ್ ದೊರೆನ ಸಾಯಿಸಿಲ್ಲ ಅಂತ ಹೇಳ್ತಿದ್ದಾನೆ. ಆದ್ರೆ ಸೇತು ಹೇಗೆ ಎಷ್ಟೇ ಪ್ರಯತ್ನ ಪಟ್ರು raayan ಮಾತ್ರ ಬಾಯ್ ಬಿಡ್ತಿಲ್ಲ. raayan ಒಂದೇ ಮಾತು ಹೇಳ್ತಿರೋದು, ನನ್ಗೇನು ಗೊತ್ತಿಲ್ಲ ಅಂತ. ಒಂದ್ ವೇಳೆ ನಾನೇ ದೊರೆನ ಸಾಯಿಸಿದ್ರೆ ನಿಮ್ಮನ್ನ ಸಾಯಿಸೋದೆಷ್ಟೊತ್ತು, ಆದ್ರೂ ನಾನು ದೊರೆನ ಸಾಯಿಸಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ಸೇತು ತನ್ನ ಕಡೆ ಇರೋರಿಗೆ ಹೇಳ್ತಾನೆ, raayan ನಮ್ ಜೊತೆ ಸೇರಿ ಕೆಲಸ ಮಾಡ್ಬೇಕು, ಇಲ್ಲ ಅಂದ್ರೆ ಕೆಲಸ ಮಾಡೋಕೆ ಅವನೇ ಇರಬಾರ್ದು ಅಂತ. ಆಗ ಸೇತು ಕಡೆಯವರು ರಾಯನ್ನ ಕೊಲ್ಲೋಕೆ ಪ್ಲಾನ್ ಮಾಡ್ತಾರೆ. raayan ಒಂದಿನ ರಾತ್ರಿ ತನ್ನ ತಂಗಿ ಮದ್ವೆಗೆ ಸಾಲ ಇಸ್ಕೊಂಡ್ ಬರೋಕೆ ಬಂದಿರ್ಬೇಕಾದ್ರೆ ಇವನ್ ಮೇಲೆ ಮಚ್ಚು ಇಟ್ಕೊಂಡು ಅಟ್ಯಾಕ್ ಮಾಡ್ತಾರೆ. raayan ಕೂಡ ಸೈಲೆಂಟ್ ಆಗಿ ಎಲ್ರ ಕತೆನೂ ಮುಗಿಸ್ಕೊಂಡ್ ಬರ್ತಿರ್ತಾನೆ. ಆದ್ರೆ ಒಬ್ಬ ಮಾತ್ರ ಎಸ್ಕೇಪ್ ಆಗಿ ನಡೆದಿದ್ದನ್ನೆಲ್ಲ ಸೇತು ಹತ್ರ ಹೇಳ್ತಾನೆ. raayan ಮನೆಗೆ ಬಂದು ಶೇಖರ್ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಹೇಳ್ತಾನೆ, ನಮ್ಮನ್ನ ಅವರು ನೆಮ್ಮದಿಯಾಗಿರೋಕೆ ಬಿಡಲ್ಲ, ಅವ್ರು ನಮ್ಮನ್ನ ಏನಾದ್ರೂ ಮಾಡೋಕ್ಕೂ ಮುಂಚೆ ನಾನೇ ಸೇತುನ ಸಾಯಿಸ್ತೀನಿ, ಆಮೇಲೆ ಏನು ಸಮಸ್ಯೆ ಇರಲ್ಲ, ಅಕಸ್ಮಾತ್ ಪೊಲೀಸ್ ಅವರಿಗೆ ಗೊತ್ತಾದ್ರೆ ನಾನೇ ಕೊಲೆ ಮಾಡಿದ್ದು ಅಂತ ಹೇಳಿ ಸರೆಂಡರ್ ಆಗ್ತೀನಿ ಅಂತ ಹೇಳ್ತಾನೆ. ಇದಾದ್ಮೇಲೆ ಸೇತುನ ಸಾಯಿಸೋದು ಹೇಗೆ ಅಂತ ಸ್ಕೆಚ್ ಹಾಕ್ತಿರ್ತಾರೆ. ಇನ್ನೊಂದ್ ಕಡೆ ಪೊಲೀಸವರು raayan ಸಾಯಿಸಿದವ್ರನ್ನ ಪೋಸ್ಟ್ ಮಾರ್ಟಮ್ ಮಾಡಿಸಿದ ಮೇಲೆ ಗೊತ್ತಾಗತ್ತೆ ಯಾವುದೋ ನೀಡಲ್ ರೀತಿ ಶಾರ್ಪ್ ಆಗಿರೋ ವಸ್ತುವಿಂದ ದಾಳಿ ಮಾಡಿದ್ದಾರೆ. ರೌಡಿಗಳು ಹೊಡೆದಾಟದಲ್ಲಿ ಯಾವತ್ತೂ ಈ ರೀತಿ ವೆಪನ್ಸ್ನ ಉಪಯೋಗಿಸಲ್ಲ. ಜೊತೆಗೆ ಸತ್ತಿರೋದೆಲ್ಲ ಸೇತು ಕಡೆಯವರೇ ಅಂತ ಗೊತ್ತಾದಾಗ ಪೊಲೀಸ್ ಕಮಿಷನರ್ ಸರ್ಗುಣಂ ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಗತ್ತೆ ಮುತ್ತು ಬಾರಲ್ಲಿ ಹೊಡೆದಾಡಿರೋದ್ರ ಬಗ್ಗೆ ಗೊತ್ತಾಗಿ ಮುತ್ತು ಮುಖಾಂತರ ರಾಯನ್ನ ತಲುಪ್ತಾರೆ ಪೊಲೀಸವರು. ಆಗ ಪೊಲೀಸವರು raayan ಮೇಲೂ ಒಂದು ಕಣ್ಣನ್ನ ಇಟ್ಟಿರ್ತಾರೆ. ಇದೆಲ್ಲದರ ನಡುವೆ ಮುತ್ತುವಿನ ಲವರ್ ಮೇಘಲ ಪ್ರೆಗ್ನೆಂಟ್ ಆಗಿರೋದ್ರಿಂದ ತನ್ನ ತಂಗಿ ದುರ್ಗಾ ಮದ್ವೆ ಆದ ನಂತರ ಮುತ್ತು ಮೇಘಲಾಳನ್ನ ಮದ್ವೆ ಆಗೋಕೆ ಡಿಸೈಡ್ ಮಾಡ್ತಾನೆ. ದುರ್ಗಾಳ ಮದ್ವೆ ಹತ್ರ ಬರ್ತಾ ಇದೆ. ಮದ್ವೆಗೆ ಎಲ್ಲ ಸಿದ್ಧತೆ ಕೂಡ ಆದ್ಮೇಲೆ ಮದುವೆಯ ಹಿಂದಿನ ದಿನ ರಾತ್ರಿ raayan ಸೇತುನ ಕೊಲ್ಲೋಕೆ ಹೊರಟಿದ್ದಾನೆ. ಹೋಗೋಕ್ಕೂ ಮುಂಚೆ ಶೇಖರ್ಗೆ ನೀವಿದ್ದೀರಾ ಅಂತ ನಾನು ಸೇತುನ ಸಾಯಿಸೋದಕ್ಕೆ ಹೊರಟಿದ್ದೀನಿ, ಅಕಸ್ಮಾತ್ ನನ್ಗೇನಾದ್ರೂ ಆದ್ರೆ ಮುತ್ತು ಕೈಯಲ್ಲಿ ಕನ್ಯಾದಾನ ಮಾಡಿಸಿ ಅಂತ raayan ಹೇಳ್ತಾನೆ. ಆವಾಗ ಶೇಖರ್ ನಿನ್ಗೇನು ಆಗಲ್ಲ ಹೋಗು ಅಂತ ಕಳಿಸ್ತಾರೆ. ಸೇತು ಎರಡನೇ ಹೆಂಡತಿ ಮನೆ ಹತ್ರ ಬರ್ತಾನೆ. ಸಂಜೆ ಸೇತು ಇಲ್ಲಿಗೆ ಬರೋದು ಅಂತ ಕಾಂಪೌಂಡ್ ಹಾರಿ ಮನೆಯೊಳಗೆ ಬಂದ್ರೆ ಇಲ್ಲಿ ಯಾರು ಕಾಣಿಸ್ತಿರಲ್ಲ. ಆದ್ರೆ ಒಂದ್ ರೂಮಲ್ಲಿ ದುರ್ಗಾ ಇದ್ದಾಳೆ. ಅಂದ್ರೆ raayan ಸೇತುನ ಸಾಯಿಸೋಕೆ ಬರ್ತಿರೋದು ಮೊದ್ಲೇ ಗೊತ್ತಾಗಿ ಸೇತು ಕಡೆಯವರು ದುರ್ಗಾನ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದ್ದಾರೆ. ರಾಯನ್ನೇ ಟ್ರಾಪ್ ಮಾಡೋಕ್ಕೋಸ್ಕರ ಈ ಕಿಡ್ನಾಪ್ ಮಾಡಿದ್ದಾರೆ. ದುರ್ಗಾಳ ಕೈಕಾಲಿಗೆ ಕಟ್ಟಿರೋ ಹಗ್ಗನ ಬಿಚ್ಚಬೇಕಾದ್ರೆ ಇಲ್ಲಿಗೆ ಸೇತು ಕಡೆಯವರು ಬಂದಾಗ ಇವರಿಬ್ರು ಸೇರಿ ಡೋರ್ನ ಕ್ಲೋಸ್ ಮಾಡ್ಕೊಳ್ತಾರೆ. ಕಿಟಕಿ ಗ್ಲಾಸ್ ಹೊಡೆದಾಕಿ ಅಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕೆ ನೋಡಿದ್ರೆ ಇಲ್ಲಿಗೂ ಸ್ವಲ್ಪ ಜನ ಬಂದ್ಬಿಡ್ತಾರೆ. ಆಗ raayan ಇವರೆಲ್ಲರನ್ನೂ ಒಬ್ನೇ ತಡೆದು ದುರ್ಗಾಳನ್ನ ಕಾಂಪೌಂಡ್ ಹಾರಿ ತಪ್ಪಿಸ್ಕೊಳ್ಳೋಕೆ ಹೇಳ್ತಾನೆ. ದುರ್ಗಾ ತಪ್ಪಿಸ್ಕೊಳ್ಬೇಕಾದ್ರೆ ಸೇತು ಕಡೆಯವರು ಆಟೋದಲ್ಲಿ ಬಂದು ದುರ್ಗಾನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. raayan ಎಲ್ಲರಿಗೂ ತನ್ನ ಹತ್ರ ಇರೋ ವೆಪನ್ನಿಂದ ಚುಚ್ಚಿ ಆಟೋ ಹಿಂದೆನೆ ಹೋಗೋಕೆ ನೋಡ್ತಾನೆ. ಆದ್ರೆ ಆಗಲ್ಲ. ಇದೇ ಸಮಯಕ್ಕೆ ಮುತ್ತು ಮತ್ತೆ ಮಾಣಿಕಂ ಬಂದು ರಾಯನ್ನ ನೋಡಿ ಶಾಕ್ ಆಗಿ ಹೋಗ್ತಾರೆ. ಅಲ್ಲೇ ಇದ್ದ ಸೇತು ಕಡೆಯ ಒಬ್ಬ ಹೇಳ್ತಿದ್ದಾನೆ, ಸೇತು ಅಣ್ಣ ಹೇಳಿದ್ದು ಇವನನ್ನೇ ಸಾಯಿಸೋಕೆ, ಬೇಗ ಸಾಯಿಸಿ ಅಂತ. ಆವಾಗ ಮುತ್ತು ಮತ್ತೆ ಮಾಣಿಕಂ ಸೇತು ಕಡೆ ಸೇರ್ಕೊಂಡಿದ್ದಾರೆ ಅಂತ ರಾಯನ್ಗೆ ಗೊತ್ತಾಗತ್ತೆ. ಆಗ ಮುತ್ತು ಮತ್ತೆ ಮಾಣಿಕಂಗೆ ಗಾಬರಿಯಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ raayan ಹೊಟ್ಟೆಗೆ ಚಾಕು ಹಾಕಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ನಂತರ ದುರ್ಗಾ ಹೇಗೋ ತಪ್ಪಿಸ್ಕೊಂಡ್ ಬಂದು ಶೇಖರ್ ಅವ್ರ ಸಹಾಯದಿಂದ ರಾಯನ್ನ ಒಂದ್ ಚಿಕ್ಕ ಕ್ಲಿನಿಕ್ಗೆ ಕರ್ಕೊಂಡ್ ಬಂದಾಗ ಅಲ್ಲಿರುವ ಡಾಕ್ಟರ್ ಹೇಳ್ತಾರೆ, ಇಷ್ಟೊಂದ್ ಗಾಯ ಆಗಿದೆ, ಇಷ್ಟೊಂದ್ ಗಾಯಕ್ಕೆ ಟ್ರೀಟ್ಮೆಂಟ್ ಕೊಡುವಷ್ಟು ಫೆಸಿಲಿಟಿ ಇಲ್ಲಿಲ್ಲ, ಅದು ಪೊಲೀಸ್ ಕೇಸ್ ಬೇರೆ ಆಗಿದೆ ಅಂತ ಹೇಳಿದಾಗ ದುರ್ಗಾ ಚಾಕು ಇಟ್ಕೊಂಡು ಡಾಕ್ಟರ್ಗೆ ಎದುರಿಸ್ತಾರೆ. ನಮ್ಮ ಅಣ್ಣನ್ನ ಇಲ್ಲೇ ಇಟ್ಕೊಂಡು ಟ್ರೀಟ್ಮೆಂಟ್ ಕೊಡಿ ಅಂತ ಹೇಳಿದಾಗ ಡಾಕ್ಟರ್ ಕೂಡ ಒಪ್ಕೊಳ್ತಾರೆ. ಮುತ್ತು ಮತ್ತೆ ಮಣಿಕಂ ಸೇತು ಹತ್ರ ಬಂದು, ನೀವು ನಮ್ಮನ್ನ ಕಳ್ಸಿದ್ದು ನಮ್ಮ ಅಣ್ಣನ್ನ ಸಾಯಿಸೋಕೆ ಅಂತ ಹೇಳಿದಾಗ ಸೇತು ಹೌದಾ, ನನ್ಗೆ ಗೊತ್ತೇ ಇರ್ಲಿಲ್ಲ ಅಂತ ನಾಟಕ ಮಾಡ್ತಾನೆ. ಯಾರೋ ದೊಡ್ಡ ರೌಡಿ ನಮ್ಮ ಮೇಲೆ ದಾಳಿ ಮಾಡ್ತಾನೆ ಅಂತ ಮಾತ್ರ ಗೊತ್ತಿತ್ತು ಅಷ್ಟೇ, ನಿಮ್ಮ ಅಣ್ಣ ಅಂತ ಗೊತ್ತೇ ಇರ್ಲಿಲ್ಲ ಅಂತ ಹೇಳ್ತಾನೆ. ಇವಾಗ ಮುತ್ತು ಮತ್ತೆ ಮಾಣಿಕಂ ಇಬ್ರು ಮದ್ವೆ ಚೌಟ್ರಿಗೆ ಬಂದು ಒಂದ್ ರೂಮಲ್ಲಿ ಕುತ್ಕೊಂಡು ಬಾಗ್ಲು ಹಾಕೊಂಡು ಅಳ್ತಿರ್ತಾರೆ, ಎಂತ ಕೆಲ್ಸ ಮಾಡ್ಬಿಟ್ವಿ ಅಂತ. ಇವಾಗ ತೋರ್ಸ್ತಾರೆ ಇವ್ರಿಬ್ರು ಯಾಕೆ ಸೇತು ಕಡೆ ಸೇರ್ಕೊಂಡ್ರು ಅಂತ. ಮುತ್ತು ಕೆಲ್ಸ ಹುಡ್ಕೊಂಡು ಓಡಾಡ್ಬೇಕಾದ್ರೆ ಸೇತು ಕಡೆಯವನೊಬ್ಬ ಮುತ್ತುನ ನೋಡಿ ಸೇತು ಹತ್ರ ಕರ್ಕೊಂಡ್ ಬರ್ತಾನೆ. ಸೇತು ಜೊತೆ ಇದ್ರೆ ದುಡ್ಡು ಸಿಗತ್ತೆ ಅಂತ ಸೇತು ಜೊತೆ ಸೇರ್ಕೊಂಡು ಕೆಲ್ಸ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಮುತ್ತುನ ಸೇತು ತನ್ನ ತಮ್ಮನ್ ತರ ಚೆನ್ನಾಗಿ ನೋಡ್ಕೊಳ್ತಿರ್ತಾನೆ. ಇಷ್ಟು ದಿನ raayan ಮುತ್ತುಗೆ ಬೈತಾನೆ ಇದ್ದ, ಕೆಲ್ಸ ಮಾಡಲ್ಲ ಏನಿಲ್ಲ, ಯಾವಾಗ್ಲೂ ಕುಟ್ಕೊಂಡು ಹೊಡ್ದಾಡ್ಕೊಂಡೇ ಇರ್ತೀಯ ಅಂತ ಮುತ್ತುಗೆ raayan ಬೈತಾ ಇರ್ತಾನೆ. ಅವಾಗ ಮುತ್ತುಗೆ ಅನ್ಸತ್ತೆ, ರಾಯನ್ಗಿಂತ ಸೇತುನೇ ಬೆಸ್ಟು ಅನ್ನೋ ತರ ಇವರಿಗೆ ಫೀಲ್ ಆಗತ್ತೆ. ಆದ್ರೆ ಒಂದ್ಸಲನೂ ಕೂಡ ಯೋಚನೆ ಮಾಡಲ್ಲ, ಸೇತು ಇಷ್ಟು ಚೆನ್ನಾಗಿ ನೋಡ್ಕೊಳ್ತಿರೋದು ತನ್ನ ಸ್ವಾರ್ಥಕ್ಕಾಗಿ ಅಂತ, ಇವನನ್ನ ಬೇಕಾದಾಗ ಉಪಯೋಗಿಸ್ಕೊಳ್ಬೋದು. ಆದ್ರೆ raayan ಬೈತಾ ಇದ್ದಿದ್ದು ಇವನು ಉದ್ಧಾರ ಆಗ್ಲಿ, ಬರೇ ಕುಟ್ಕೊಂಡು ಹೊಡೆದಾಡ್ಕೊಂಡು ಇರೋದ್ ಬೇಡ ಅಂತ ಇವನ್ ಒಳ್ಳೇದಕ್ಕೆ ಬೈತಾ ಇದ್ದ. ಆಮೇಲೆ ಸೇತು ಜೊತೆಗೆ ಕೆಲ್ಸ ಮಾಡಿದ್ರೆ ದುಡ್ಡು ಸಿಗತ್ತೆ, ನಮ್ಮಣ್ಣ ಯಾವಾಗ್ಲೂ ಬೈತಾನೆ ಇರ್ತಾನೆ, ನೀನು ಕೂಡ ಸೇತು ಜೊತೆ ಸೇರಿ ಕೆಲ್ಸ ಮಾಡ್ಬೋದು ಅಂತ ಮಣಿಕಂಗೆ ಹೇಳಿ ಮಣಿಕಂನು ಕೂಡ ತನ್ನ ಜೊತೆಗೆ ಕರ್ಕೊಂಡೋಗಿರ್ತಾನೆ ಮುತ್ತು.
ರೂಮ್ನಲ್ಲಿ ಇವರಿಬ್ರು ರಾಯನ್ಗೆ ಚಾಕು ಹಾಕಿದ್ರ ಬಗ್ಗೆ ಮಾತಾಡ್ಕೊಳ್ತಿದ್ದದನ್ನ ರೂಮ್ ಹೊರಗಡೆ ನಿಂತಿದ್ದ ಶೇಖರ್ ಅವರು ಕೇಳಿಸ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೊಂಡು ಸೀದಾ ದುರ್ಗಾ ಹತ್ರ ಬಂದು ಎಲ್ಲ ವಿಷಯವನ್ನ ಹೇಳ್ತಾರೆ. raayan ಟ್ರೀಟ್ಮೆಂಟ್ ತಗೊಳ್ತಿರೋದ್ರಿಂದ ಮದ್ವೆ ದಿನ ದುರ್ಗಾ ಬರಲ್ಲ. ದುರ್ಗಾ ಎಲ್ಲಿ ಅಂತ ಮುತ್ತು ಮತ್ತೆ ಮಣಿಕಂಗೂ ಗೊತ್ತಾಗಲ್ಲ. ಮನೆ ಹತ್ರ ದುರ್ಗನ ಹುಡ್ಕೊಂಡು ಬಂದಾಗ ಶೇಖರ್ ಅವರು ಮನೆಗೆ ಬೀಗ ಹಾಕಿಕೊಂಡು ಹೋಗ್ತಿರ್ತಾರೆ. ಅಣ್ಣ ಮತ್ತೆ ದುರ್ಗಾ ಎಲ್ಲಿ ಅಂತ ಕೇಳ್ತಿದ್ದಾರೆ. ಆಗ ಶೇಖರ್, ನಿಮ್ಮಣ್ಣ ಬದುಕೇ ಇದ್ದಾರೆ, ಇನ್ನು ಸತ್ತಿಲ್ಲ, ಎಲ್ಲಿದ್ದಾರೆ ಅಂತ ನಾನು ಹೇಳಲ್ಲ. ನೀವು ನಿಮ್ಮ ಅಣ್ಣನ ಕೈಗೆ ಸಿಗಾಕೊಂಡ್ರೆ ಪರವಾಗಿಲ್ಲ, ದುರ್ಗಾ ಕೈಗೆ ಸಿಗಾಕೋಬೇಡಿ, ಅವಳು ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಸೇತು ಕಡೆಯವರು ಶೇಖರ್ನ ಫಾಲೋ ಮಾಡ್ಕೊಂಡ್ ಬಂದು raayan ಇರೋ ಕ್ಲಿನಿಕ್ನ ನೋಡ್ಕೊಳ್ತಾರೆ. ಹಿಂದೆನೆ ಕ್ಲಿನಿಕ್ಗೆ ಬಂದು ರಾಯನ್ನ ಕೊಲ್ಲೋಕೆ ನೋಡಿದಾಗ ದುರ್ಗಾ ಮತ್ತೆ ಶೇಖರ್ ಇಬ್ರು ಸೇರಿ ಕೈಗೆ ಏನೆಲ್ಲ ಸಿಗುತ್ತೋ ಅದರಿಂದೆಲ್ಲ ಹೊಡೆದು ಅವ್ರನ್ನೆಲ್ಲ ಸಾಯಿಸಿ ಸೇತು ಮನೆ ಮುಂದೆ ಇರೋ ಟ್ರಾನ್ಸ್ಫಾರಂಗೆ ಮೂರ್ ಜನನ ನೇತಾಕ್ ಹೋಗಿರ್ತಾರೆ. ಈ ಹೊಡೆದಾಟದಲ್ಲಿ ಶೇಖರ್ ಮತ್ತೆ ದುರ್ಗಾಗೂ ಕೂಡ ತುಂಬಾ ಏಟಾಗಿರತ್ತೆ. ನಂತರ ಈ ಕ್ಲಿನಿಕ್ ಅಲ್ಲಿ ಇರೋದ್ ಬೇಡ ಅಂತ ಯಾರು ಇಲ್ಲದೆ ಇರೋ ಜಾಗಕ್ಕೆ ರಾಯನ್ನ ಕರ್ಕೊಂಡ್ ಬಂದು ಅಲ್ಲೇ ಟ್ರೀಟ್ಮೆಂಟ್ ನ ಮುಂದುವರಿಸ್ತಾರೆ. ಒಂದು ದಿನ ಶೇಖರ್ ರಾಯನ್ಗೆ ಹೇಳ್ತಾರೆ, ಅವತ್ತು ನಿನ್ಗೆ ಚಾಕು ಹಾಕಿದ್ದ ದಿನ ದುರ್ಗನ ಆಟೋದಲ್ಲಿ ಕರ್ಕೊಂಡೋಗಿದ್ರಲ್ಲ, ಆವಾಗ ಸೇತು ಕಡೆಯವರು ಇವಳ ಮೇಲೆ ಅತ್ಯಾಚಾರ ಮಾಡಿದ್ರು ಅಂತ. ಇದನ್ನ ಕೇಳಿ ರಾಯನ್ಗೆ ತುಂಬಾ ಕೋಪ ಬರುತ್ತೆ. ನಂತರ raayan ದಿನಾಲು ಸ್ವಲ್ಪ ಸ್ವಲ್ಪ ಸುಧಾರಿಸ್ಕೊಂಡು ಓಡಾಡಕ್ಕೂ ಕೂಡ ಟ್ರೈ ಮಾಡ್ತಿರ್ತಾನೆ. ಇನ್ನು ಸರಿಯಾಗಿ ಓಡಾಡಕ್ಕೆ ಆಗ್ತಾ ಇಲ್ಲ. ದುರ್ಗಾ ಕೂಡ ರಾಯನ್ಗೆ ಹೆಲ್ಪ್ ಮಾಡ್ತಿದ್ದಾಳೆ, ಸೇತು ಕಡೆ ಇರೋ ಅವ್ರನ್ನ ಯಾರನ್ನು ಬಿಡ್ಬಾರ್ದು ಅಂತ. ಆದ್ರೆ ಇನ್ನೊಂದ್ ಕಡೆ ಮುತ್ತು ಬೇರೆಯವ್ರ ತಲೆ ಹೊಡೆದಿದ್ದ ದುಡ್ಡಲ್ಲಿ ಮನೆಗೆ ಒಳ್ಳೊಳ್ಳೆ ವಸ್ತುಗಳನ್ನ ತಗೊಂಡು ಬರ್ತಿರ್ತಾನೆ. ಹಾಗೆ ಮೇಘಲಗೂ ಕೂಡ ಮಗು ಆಗತ್ತೆ. ಹೀಗೆ ಇರ್ಬೇಕಾದ್ರೆ ಒಂದು ದಿನ ಶೇಖರ್ ಸೇತು ಹತ್ರ ಬಂದು ದುರ್ಗಾ ಮೇಲೆ ಅತ್ಯಾಚಾರ ಮಾಡಿದವನ್ನ ಕಳ್ಸು ಅಂದಾಗ ಸೇತು ಕಳ್ಸೋದಿಲ್ಲ. ಅದಕ್ಕೆ ಶೇಖರ್ ದುರ್ಗಾ ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಡೆದ ಒಂದು ಘಟನೆಯ ಬಗ್ಗೆ ಹೇಳ್ತಾರೆ. ದುರ್ಗಾ ಸ್ಕೂಲ್ಗೆ ಹೋಗುವಾಗ ಮೂರು ಹುಡುಗರು ಅವಳನ್ನ ರೇಗ್ಸಿದ್ದಕ್ಕೆ raayan ಹೋಗಿ ಅವ್ರ ಕೈಕಾಲ್ ಕಟ್ ಮಾಡಿ ಓಡಾಡಕ್ಕೆ ಆಗ್ದಿದ್ದಂಗೆ ಮಾಡಿದ್ದಾನೆ, ಇವಾಗ ನಿಮ್ ಹುಡುಗನ್ನ ಬಿಡ್ತಾನಾ ಅಂತ ಹೇಳ್ತಾನೆ. ಅಷ್ಟರಲ್ಲಿ ರಾಯನ್ನೇ ಸೇತುಗೆ ಫೋನ್ ಮಾಡ್ತಾನೆ. ಆಗ ಸೇತು ಎರಡನೇ ಹೆಂಡತಿ ಮಾತಾಡ್ತಾಳೆ, ದುರ್ಗಾಳ ಮೇಲೆ ಅತ್ಯಾಚಾರ ಮಾಡಿಸಿದವ್ರನ್ನ ಕಳ್ಸಿಲ್ಲ ಅಂದ್ರೆ ನಿನ್ ಹೆಂಡತಿ ಕತೆನ ಮುಗಿಸ್ತೀನಿ ಅಂತ ಹೇಳ್ದಾಗ ಸೇತು ಕಡೆಯವರು ದುರ್ಗಾ ಮೇಲೆ ಅತ್ಯಾಚಾರ ಮಾಡಿದವನ್ನ raayan ಇರೋ ಕಡೆಗೆ ಕರ್ಕೊಂಡೋಗ್ ಬರ್ತಾರೆ. ಆಗ raayan ಸೇತುನ ಎರಡನೇ ಹೆಂಡ್ತಿನ ಬಿಟ್ ಕಳಿಸ್ತಾನೆ. ಆಗ raayan ಇವನ್ನ ದುರ್ಗನ್ ಮುಂದೆ ಕರ್ಕೊಂಡ್ ಬಂದು ನೀನ್ ಏನ್ ಮಾಡ್ಬೇಕು ಅಂತ ಅನ್ಸತ್ತೋ ಅದನ್ನ ಮಾಡು ಅಂದಾಗ ದುರ್ಗಾ ಅವನ್ಗೆ ಚೆನ್ನಾಗಿ ಹೊಡೆದು ಕಾಲ್ನ ಕಟ್ ಮಾಡಿ ಆಮೇಲೆ ತಲೆನ ಸೀಳಿ ಸಾಯಿಸ್ತಾಳೆ. ಇನ್ನೊಂದ್ ಕಡೆ ಮಣಿಕಂಗೆ ತಾನು ಮಾಡಿದ ತಪ್ಪಿನ ಅರಿವಾಗಿ ಶೇಖರ್ಗೆ ಫೋನ್ ಮಾಡ್ತಾನೆ.
ನಾನ್ ಮಾಡಿದ್ದು ತಪ್ಪಾಯ್ತು, ಅಣ್ಣ ಹತ್ರ ಕರ್ಕೊಂಡೋಗಿ ನಾನು ಅವನ ಹತ್ರ ಕ್ಷಮೆ ಕೇಳ್ತೀನಿ ಅಂದಾಗ ಇವನು ಚೇಂಜ್ ಆಗಿದ್ದಾನೆ, ಒಳ್ಳೆಯವನಾಗಿದ್ದಾನೆ ಅನ್ಕೊಂಡು ಮಣಿಕಂನ ಹಳೆ ಮನೆ ಹತ್ರ ಬರೋದಿಕ್ಕೆ ಹೇಳ್ತಾರೆ. ಇವರಿಬ್ರು ಫೋನಲ್ಲಿ ಮಾತಾಡ್ತಿರೋದ್ನ ಸೇತು ಕೇಳಿಸ್ಕೊಂಡು ಒಂದ್ ಪ್ಲಾನ್ ಮಾಡ್ತಾನೆ. ಶೇಖರ್ ಹಳೆ ಮನೆ ಹತ್ರ ಬರ್ತಿದ್ದಂಗೆನೆ ಅಲ್ಲಿಗೆ ಮಣಿಕಂ ಬರಲ್ಲ, ಬದಲಾಗಿ ಸೇತು ಮತ್ತೆ ಅವ್ರ ಕಡೆ ಇರೋ ಹುಡ್ಗೂರ್ ಬರ್ತಾರೆ. ಬಂದಾದ್ಮೇಲೆ ಶೇಖರ್ನ ಒಂದ್ ಚೇರ್ಗೆ ಕಟ್ಟಾಕಿ ಚೆನ್ನಾಗಿ ಹೊಡೆದು raayan ಎಲ್ಲಿದ್ದಾನೆ ಅಂತ ಕೇಳ್ತಾರೆ. ಆದ್ರೆ ಶೇಖರ್ ಹೇಳ್ದೆ ಇದ್ದಾಗ ಶೇಖರ್ಗೆ ಚಾಕುವಿಂದ ಚುಚ್ಚಿ ಸಾಯಿಸ್ತಾರೆ. ಮಣಿಕಂ ಶೇಖರ್ಗೆ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇರ್ತಾನೆ. ಆದ್ರೆ ಫೋನ್ ರಿಸೀವ್ ಮಾಡೋದಿಕ್ಕೆ ಶೇಖರೇ ಇರೋದಿಲ್ಲ. ಶೇಖರ್ ಸಾವನ್ನಪ್ಪಿರೋದ್ ನೋಡಿ raayan ಮತ್ತೆ ದುರ್ಗಾಗೆ ತುಂಬಾನೇ ನೋವಾಗತ್ತೆ. ಇದೇ ಸಮಯಕ್ಕೆ ಪೊಲೀಸವ್ರು ಬಂದು ರಾಯನ್ನ ಪೊಲೀಸ್ ಕಮಿಷನರ್ ಸರ್ಗುಣಂ ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ಸರ್ಗುಣಂ ಅವರು ರಾಯನ್ಗೆ ಹೇಳ್ತಾರೆ, ತುಂಬಾ ಕೊಲೆಗಳು ನಡೀತಾ ಇದೆ, ಇದೆಲ್ಲ ನಿಲ್ಬೇಕು ಅಂದ್ರೆ ನೀನು ಮತ್ತೆ ಸೇತು ಕಾಂಪ್ರಮೈಸ್ ಆಗ್ಬೇಕು, ಇಲ್ಲ ಅಂದ್ರೆ ಹೀಗೆ ಆಗ್ತಾ ಇರತ್ತೆ ಅಂತ ಹೇಳಿ ಇನ್ನೊಂದ್ ಕಡೆ ಸೇತು ಹತ್ರನೂ ಪೊಲೀಸರು ಹೋಗ್ಬಿಟ್ಟು ಇದೇ ರೀತಿ ಹೇಳ್ತಾರೆ, ಇಬ್ರು ಕೂಡ ಕಾಂಪ್ರಮೈಸ್ ಮಾಡ್ಕೊಂಡು ಕೊಲೆಗಳನ್ನ ಮಾಡೋದ್ನ ನಿಲ್ಸ್ಬೇಕು ಅಂತ. ಸರ್ಗುಣಂ ಅವರು ಇರೋ ಜಾಗಕ್ಕೆ ಇವರಿಬ್ರು ಕರೆಸ್ಕೊಂಡು ಇಲ್ಲೇ ಕಾಂಪ್ರಮೈಸ್ ಮಾಡಿ ಕಳ್ಸೋಣ ಅಂತ. ಸೇತು ಮಾತ್ರ ಅವನೊಬ್ನೇ ಬಂದಿರಲ್ಲ, ಅವನ ಜೊತೆಗೆ ಅವ್ರ ಗ್ಯಾಂಗನ್ನು ಕೂಡ ಕರ್ಕೊಂಬಂದಿದ್ದಾನೆ. ಆದ್ರೆ raayan ಮಾತ್ರ ಒಬ್ನೇ ಬಂದಿದ್ದಾನೆ. raayan ಬರ್ತಿದ್ದಂಗೆನೆ ಮಣಿಕಂ ಮತ್ತೆ ಮುತ್ತು ರಾಯನ್ನ ಕೈಕಾಲಿಟ್ಕೊಂಡು ನಮ್ಮಿಂದ ತಪ್ಪಾಯ್ತು ಅಂತ ಕ್ಷಮೆ ಕೇಳ್ತಾರೆ. raayan ಕೂಡ ಜಾಸ್ತಿ ಮಾತಾಡದೆ ಅವರಿಬ್ರನ್ನ ತಪ್ಕೊಂಡು ಕ್ಷಮಿಸ್ತಾನೆ. ಇವಾಗ ಎಲ್ಲ ಸರಿ ಹೋಯ್ತು, ಅಣ್ಣ ತಮ್ಮಂದ್ರು ಕೂಡ ಒಂದಾದ್ರು. ಇದೇ ಖುಷಿಗೆ ಒಂದು ಹಬ್ಬನೇ ಮಾಡ್ಬೇಕು ಅಂತ ಸೇತು ಹಬ್ಬದ ರೀತಿನೇ ಎಲ್ಲ ರೆಡಿ ಮಾಡ್ತಾನೆ. ಯಾಕೆ ಅಂದ್ರೆ ರಾಯನ್ನ ಈ ಹಬ್ಬದಲ್ಲಿ ಸಾಯಿಸೋದಕ್ಕೋಸ್ಕರ ಈ ಸೆಲೆಬ್ರೇಷನ್ ಅಲ್ಲಿ ಎಲ್ಲರೂ ಚೆನ್ನಾಗಿ ಕುಣಿದು ಕುಪ್ಪಳಿಸ್ತಾರೆ. ಕೊನೆಯಲ್ಲಿ ಸೇತು ಕಡೆಯವರು ಚಾಕುನ ಕೈಗೆ ತಗೊಳ್ಳೋಕು ಮುಂಚೆ ದುರ್ಗತನ ಅಣ್ಣ ಮಣಿಕಂ ಹೊಟ್ಟೆಗೆ ಚಾಕು ಹಾಕ್ತಾಳೆ. ಹಾಕ್ಬಿಟ್ಟು ಹೇಳ್ತಾಳೆ, ಅಣ್ಣ ರಾಯನ್ನ ಹೀಗೆ ಸಾಯಿಸೋಕೆ ನೋಡ್ದಲ್ಲ ನೀನು ಅಂತ. ನಂತರ ಸೇತು ಕಡೆಯವರು raayan ಹಾಗೆ ದುರ್ಗಾ ಮೇಲೆ ದಾಳಿ ಮಾಡಕ್ಕೆ ಬರ್ತಾರೆ. ಆಗ raayan ದುರ್ಗನ್ನ ಆಟೋ ಹತ್ತಿಸಿ ಕಳಿಸ್ತಾನೆ. ನಂತರ ಸೇತು ಕಡೆಯವ್ರನ್ನೆಲ್ಲ ತನ್ನ ವೆಪನ್ನಿಂದ ಚುಚ್ಚಿ ಸಾಯಿಸ್ತಾನೆ. ಕೊನೆಗೆ ಸೇತು ಹತ್ರ ಬರ್ತಾನೆ. ದುರ್ಗಾ ಮಣಿಕಂನ ಸಾಯಿಸಿದ ಸಿಟ್ಟಿನಿಂದ ಮತ್ತೆ ಮುತ್ತು ಸೇತು ಕಡೆನೆ ಸೇರ್ಕೊಳ್ತಾನೆ. ಇಬ್ರು ಕೂಡ ರಾಯನ್ನ ಸಾಯಿಸೋಕೆ ಬರ್ತಾರೆ. raayan ಮೊದಲು ಸೇತುನ ತನ್ನ ವೆಪನ್ನಿಂದ ದೇಹದ ಎಲ್ಲ ಭಾಗಗಳಿಗೂ ಚುಚ್ಚಿ ಆಮೇಲೆ ಅವನ ದೇಹಕ್ಕೆ ಬೆಂಕಿ ಹಚ್ಚಿ ನಂತರ ಮುತ್ತುನ ಕೊಲ್ಲೋದ್ ಬೇಡ ಅಂತ ಎಷ್ಟ್ ಅನ್ಕೊಂಡ್ರು ಮುತ್ತು ಮಾತ್ರ ಸುಮ್ನೆ ಆಗ್ತಾನೆ ಇರಲ್ಲ. ಅದಕ್ಕೆ raayan ಮುತ್ತುವಿನ ಕತ್ತಿಗೂ ತನ್ನ ವೆಪನ್ನಿಂದ ಚುಚ್ಚಿ ಸಾಯಿಸ್ಬಿಡ್ತಾನೆ. ನಂತರ ಒಂದ್ ಫ್ಲಾಶ್ ಬ್ಯಾಕ್ ನ ತೋರಿಸ್ತಾರೆ. ಅವತ್ತು ರಾಯನ್ನ ಕಮಿಷನರ್ ಸರ್ಗುಣಂ ಹತ್ರ ಕರ್ಕೊಂಡ್ ಬಂದಿದ್ದಾಗ ಬರೀ ಕಾಂಪ್ರಮೈಸ್ ಮಾತಾಗಿರಲ್ಲ. ನಾನು ಕಾಂಪ್ರಮೈಸ್ ಮಾಡಿಸೋ ತರ ನಾಟಕ ಮಾಡ್ತೀನಿ, ನೀನು ಅವನ ಕಡೆ ಸೇರ್ಕೊಂಡು ಅವನ್ನ ಮುಗಿಸ್ಬಿಡು, ನೀನು ನಿನ್ ತಂಗಿ ಬೇರೆ ಎಲ್ಲಾದ್ರೂ ಹೋಗಿ ಸೆಟ್ಲಾಗಿ, ಅಕಸ್ಮಾತ್ ಈ ಕೆಲಸ ಮಾಡ್ಬೇಕಾದ್ರೆ ನಿನ್ಗೇನಾದ್ರೂ ಆಯ್ತು ಅಂದ್ರೆ ನಾನೇ ನಿನ್ ತಂಗಿನ ಮಗಳು ತರ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ. raayan ಇವಾಗ ಕಮಿಷನರ್ ಹೇಳಿರೋ ರೀತಿ ಕೆಲಸ ಮುಗಿಸಿದ್ದಾನೆ. ಇದೆಲ್ಲ ಆದ್ಮೇಲೆ raayan ಲಗೇಜ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಊರ್ ಬಿಟ್ಟು ಹೋಗೋದಿಕ್ಕೆ ದುರ್ಗಾಳ್ನ ಕರ್ಕೊಂಡು ಹೊರಟಿದ್ದಾಗ ಮೇಘಲ ಬಂದು ನಿನ್ ತಮ್ಮನ ರಕ್ತ ಹಂಚ್ಕೊಂಡು ಹುಟ್ಟಿರೋ ಈ ಮಗು ನನ್ಗೆ ಬೇಡ ಅಂತ ಮಗುವನ್ನೇ ಕೊಟ್ಟು ಹೋಗ್ತಾಳೆ. ಆಗ ದುರ್ಗಾ ಆ ಮಗುನ ತಗೊಂಡು ಸರಿ ಆಯ್ತು ನಾವೇ ನೋಡ್ಕೊಳ್ತೀವಿ ಅಂತ ಅಲ್ಲಿಂದ ಹೊರಡ್ತಾರೆ. ನೆಕ್ಸ್ಟ್ ಸೀನಲ್ಲಿ ಕಮಿಷನರ್ ಸರ್ಗುಣಂ ಅವರು ರೋಡಲ್ಲಿ ನಿಂತ್ಕೊಂಡಿರೋದ್ನ ತೋರಿಸ್ತಾರೆ. ಇವರು raayanಗೆ ದುಡ್ಡು ಕೊಡೋದಿಕ್ಕೋಸ್ಕರ ಪದೇ ಪದೇ ಫೋನ್ ಮಾಡ್ತಿದ್ದಾರೆ. ಆದ್ರೆ ದುಡ್ಡು ಕೊಡ್ತೀನಿ ಅಂತ ತಮ್ಮ ಹತ್ರ ಕರ್ಸ್ಕೊಂಡು ಅವನಿಗೆ ಶೂಟ್ ಮಾಡಿ ಸಾಯಿಸೋದಕ್ಕೋಸ್ಕರ. ಕಾರಣ ಏನು ಅಂದ್ರೆ ಸೇತುನ ಸಾಯಿಸೋದಿಕ್ಕೆ ಹೇಳಿದ್ದು ಇವರೇ ಅಂತ raayan ಯಾರ ಹತ್ರನಾದ್ರೂ ಹೇಳ್ಬಿಡ್ಬೋದು ಅಂತ. ಆದ್ರೆ raayan ಇವ್ರಿಗಿಂತ ಬುದ್ಧಿವಂತ. raayan ಫೋನು ತೆಗಿಯಲ್ಲ, ಇವ್ರ ಹತ್ರ ಬರೋದು ಇಲ್ಲ. raayan ದುರ್ಗನ ಕರ್ಕೊಂಡು ಟ್ರಕ್ನಲ್ಲಿ ಬೇರೆ ಊರಿಗೆ ಹೋಗ್ತಾನೆ. ಈ movie ಇಲ್ಲಿಗೆ ಮುಗಿಯುತ್ತೆ. ನೀವಿನ್ನು ನನ್ನ ಚಾನೆಲ್ನ subscribe ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ subscribe ಮಾಡ್ಕೊಳ್ಳಿ.